ಗೌಡಗೆರೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರ ಆಯ್ಕೆ. ನೂತನ ಅಧ್ಯಕ್ಷರಾಗಿ ಮದ್ದನಾಯಕನಹಳ್ಳಿ ಈಶ್ವರಪ್ಪ ಆಯ್ಕೆಗೊಂಡರು. ಈ ಸಂದರ್ಭದಲ್ಲಿ ಮಾಜಿ ಬಿಜೆಪಿ ಜಿಲ್ಲಾಧ್ಯಕ್ಷ ಬಿಕೆ ಮಂಜುನಾಥ್ ಅಭಿನಂದನೆ ಸಲ್ಲಿಸಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಸಿರಾ ತಾಲೂಕು ಗೌಡಗೆರೆ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ನಮ್ಮ ಈಶ್ವರ ಮದ್ದಾಕ್ನಹಳ್ಳಿ ಗ್ರಾಮದ ಈಶ್ವರ ಅವರು ಆಯ್ಕೆಯಾಗಿದ್ದಾರೆ. ಅದಕ್ಕೆ ಎಲ್ಲ ಮಂಡಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಮೊತ್ತ ಮೊದಲನಾಗಿ. ಮತ್ತು ಈಗಾಗಲೇ ಇದಕ್ಕೆ ಸಹಕಾರ ನೀಡಿರ್ತಕ್ಕಂತ ನಮ್ಮ ಮಾಜಿ ಅಧ್ಯಕ್ಷ ಇರ್ತಕ್ಕಂತ ಶಾಂತರಾಜು ಆಗಿರ್ಬೋದು, ನಮ್ಮ ವಿವೇಕ್ ಆಗಿರ್ಬೋದು, ನಮ್ಮ ಗೌಡಪ್ಪ ಆಗಿರ್ಬೋದು, ನಮ್ಮ ಕರಿಯಪ್ಪನವರು ಮತ್ತು ಗುಂಡಪ್ಪ, ಸಿದ್ದೇಶು ಮತ್ತು ನಾಯಮ್ಮ, ನಮ್ಮ ಸುಮಲತಾ ಅವರು, ಮಮತಾ ಇವರೆಲ್ಲಾರ, ರಾಘವೇಂದ್ರ ಹೇಳಿದೆ, ರಾಘವೇಂದ್ರ ಮತ್ತು ಈರ್ಮರ್ ಅವರು, MS Iranna, Pushpalatha ಅವರು ಮತ್ತು ಇವರೆಲ್ಲರೂ, ತಿಪ್ಪಯ್ಯನವರು, ನಮ್ಮ ರಮೇಶ್ ಅವರು, ಇವರೆಲ್ಲರೂ ಸೇರಿ ಇವತ್ತು ಈಶ್ವರನ್ ಮಾಡ್ಬೇಕಂತೇಳಿ ಒಂದ್ ಶಪಥ ಮಾಡಿ ಎಲ್ಲರೂ ಸಹಕಾರ ಮಾಡಿದ್ದೀರಾ. ಯಾಕಂದ್ರೆ ಯಾವತ್ತೂ ಒಗ್ಗಟ್ಟಿದ್ದಾಗ ನಾವೇನಾದ್ರೂ ಒಂದು ಅಭಿವೃದ್ಧಿಯನ್ನ ನಾವೆಲ್ಲ ತಗೊಂಡೋಗ್ಬೋದು. ನಿಮ್ಮ ಒಗ್ಗಟ್ಟಿದ್ದ ನಾವೆಲ್ಲ ಕೆಲಸ ಮಾಡ್ಬೇಕು. ಯಾಕಂದ್ರೆ ಗೌಡಗೆರೆ ಪಂಚಾಯತಿ ನಮ್ಮ ತಾಲೂಕಿನಲ್ಲಿ A1 grade panchayat ಇದು. ಈ ಪಂಚಾಯತಿಯಲ್ಲಿ ಹೆಚ್ಚು ಅನುದಾನ ಬರ್ತೈತೆ. ಯಾಕಂದ್ರೆ ಇಲ್ಲಿ SC ST ಜನಾಂಗ ಜಾಸ್ತಿ ಇರೋದ್ರಿಂದ ಅನುದಾನ ಜಾಸ್ತಿ ಬರ್ತೈತೆ. ಅದಕ್ಕೆ ನಾನು ಮನವಿ ಮಾಡ್ಕೊಂತ ಎಲ್ಲ ಸದಸ್ಯರು, ಕೇವಲ ಇನ್ನು 4-5 ತಿಂಗಳಲ್ಲಿ ನಿಮ್ಮ ಅಭಿವೃದ್ಧಿ ಅವಧಿ ಇದೆ, ಏನಾದ್ರು ಒಂದು ಅಭಿವೃದ್ಧಿ ಮಾಡಿ, ನೀವು ಅಭಿವೃದ್ಧಿ ಮಾಡಿ ನೀವೆಲ್ಲರೂ ಜನಕ್ಕೆ ಮುಂದಿನ ಚುನಾವಣೆಗೆ ನೀವೆಲ್ಲ ಪ್ರೇರಣೆ ಆಗ್ಬೇಕು. ನೀವೆಲ್ಲರ ಪ್ರೇರಣೆ ಆದಾಗ ಮಾತ್ರನ ನಿಮ್ಗೆಲ್ಲರಿಗೂ ಮುಂಬರ್ತಕ್ಕ ದಿನಗಳಲ್ಲಿ ಜನಗಳಿಗೆ ಒಂದು ನಂಬಿಕೆ ಬರುತ್ತೆ ನಿಮ್ಮ ಮೇಲೆ ಎಲ್ಲರಿಗೂ. ಅದಕ್ಕೆ ನಾನು ಇವತ್ತೆಲ್ಲರ ಪಕ್ಷಾತೀತವಾಗಿ ಎಲ್ಲ ಕೆಲಸ ಮಾಡಿದ್ರ. ಈಗಾಗಲೇ ಹಿಂದೆ ನಾವು ವನಹಳ್ಳಿ ನಾಗರಾಜು, ನಾನು ಮೊನ್ನೆ 3 ದಿವಸ 4 ದಿವಸದೆಲ್ಲ ಮಾತಾಡಿ, ಕೋಡಿ ರಮೇಶ, ಗೌಡಪ್ಪ ಇರ್ಬೋದು, ನಮ್ಮ ಶಾಂತರಾಜು ಮತ್ತು ವಿವೇಕ್ ಅವರೆಲ್ಲರೂ ಮಾತಾಡಿ ಒಂದು ತೀರ್ಮಾನಕ್ಕೆ ಬಂದಿದ್ವಿ ನಾವೆಲ್ಲ ಸೇರ್ಕೊಂಡು. ದಡ ಈಶ್ವರನ್ನೇ ಮಾಡ್ಬೇಕು, ಅವನಿಗೆ ಒತ್ತಡ ಇದಾಗಿದೆ, ಮದಕ್ನರಿಗೆ ಕೊಡ್ಬೇಕಂತ ಮಾತಾಡಿದ್ವಿ. ಅದಕ್ಕೆ ಇವತ್ತೆಲ್ರಿಗೂ ಈಶ್ವರನ್ ಎಲ್ಲರೂ ಸಹಕಾರ ಮಾಡಿದ್ರ. ಮತ್ತು ನಮ್ಮ ಅವ್ರು ನಿಮ್ಮ ವಿರೋಧ ಅರ್ಜಿ ಹಾಕಿದ್ರು, ಅವ್ರನ್ನ ವಿಶ್ವಾಸ ತಗೊಳ್ಳಿ. ಯಾಕಂದ್ರೆ ಇದು ಗ್ರಾಮ ಪಂಚಾಯತಿ, ಗ್ರಾಮ ಪಂಚಾಯತಿ ಅವ್ರನ್ನ ವಿಶ್ವಾಸ ತಗೊಂಡು ಕೆಲಸ ಮಾಡ್ಬೇಕಾಗತ್ತೆ. ಎಲ್ಲಾರನ್ನು ವಿಶ್ವಾಸ ತಗೊಳ್ಳಿ. ವಿಶ್ವಾಸ ತಗೊಂಡು ಪಕ್ಷಾತೀತವಾಗಿ ನೀವು ಮುಂದ್ ಬರ್ತಕ್ಕಂಥ ದಿನಗಳಲ್ಲಿ ನೀವೆಲ್ಲರೂ ಪಂಚಾಯತಿ ಎ ಗ್ರೌಂಡ್, ಪಂಚಾಯತಿ ಎ ಗ್ರೌಂಡ್ ಆಗೇ ಇರ್ಬೇಕು ಇದು. ಅದಕ್ಕೆ ಮುಂದೆ ನಿಮ್ಗೆಲ್ರೂ ನಾನು ನಮ್ಮ ಎಲ್ಲಾ ಪಕ್ಷಾತೀತ ನಿಮ್ಗೆಲ್ರೂ ನಾವು ಕೋಆಪರೇಟ್ ಮಾಡ್ತೀವಿ. ಹಿಂದೆನೂ ಮಾಡಿದೀವಿ, ಮುಂದೆನೂ ಮಾಡ್ತೀವಿ. ಆದ್ರೆ ನೀವು ಉಳಿಸ್ಕೊಂಡು ಹೋಗ್ಬೇಕು ಕೆಲಸಗಳೆಲ್ಲ. ಯಾಕಂದ್ರೆ ಚುನಾವಣೆಗಳು ಬರ್ತಾ ಇರ್ತವೆ, ಅವಕಾಶಗಳು ಸಿಕ್ಕಾಗ ನಾವು ಉಪಯೋಗಿಸ್ಕೋಬೇಕು ಅವಕಾಶಗಳ. ಉಪಾಧ್ಯಕ್ಷ
ದಿನಾಂಕ 13/8/2025 ಇವತ್ತು ಈ ಗೌಡಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆ ಈ ಇದರಲ್ಲಿ ಚುನಾವಣೆ ಇತ್ತು. ಈ ಚುನಾವಣೆಗೆ ಎಲ್ರೂ ಪ್ರತಿಯೊಬ್ರು ನಮ್ಗೆ ಇವತ್ತು ಎಲ್ಲ ಸಹಕಾರ ಕೊಟ್ಟು ನಮ್ಮ ಸದಸ್ಯರು, ನಮ್ಮೆಲ್ಲ ಒಬ್ಬ ಲೀಡರ್ಗಳು, ನಮ್ಮ ಆತ್ಮೀಯರು, ಇಲ್ಲೆಲ್ಲರೂ ಇಡೀ ನಮ್ಮ ಗ್ರಾಮಸ್ಥರು ಪಂಚಾಯತ್ ವ್ಯಾಪ್ತಿಯಲ್ಲಿ ಏನಿದಾರ ಅವರೆಲ್ಲರೂ ಕೊಟ್ಟು ಇವತ್ತು ನಮ್ಗೆ ಸ್ಥಾನ ಕೊಟ್ಟಿದ್ದಾರೆ. ಆ ಭಗವಂತ ಆಂಜನೇಯ ಇವತ್ತು ನಮ್ಗೆ ಈ ಮಟ್ಟಕ್ಕೆ ಕುಂಡಿಸಿದ್ದಾರೆ, ನನ್ಗೆ ತುಂಬಾ ಸಂತೋಷ ಆಗ್ತಿದೆ. ಏನಾದ್ರೂ ಒಂದು ಅಧಿಕಾರ ಬೇಕಾದ್ರೆ ದೇವರನ್ನು ಬೇಕು, ದೇವ್ರಿಗಿಂತ ನಮ್ಮ ಸದಸ್ಯರು ಜನರು ಅವ್ರ ಮನ್ಸಲ್ಲಿ ಬರ್ಬೇಕು. ಅವ್ರ ಮನ್ಸಲ್ಲಿ ಬಂದು ಕರಿಗೆ ಅವ್ರ ಆತ್ಮ ಸಾಕ್ಷಿ ಇವತ್ತು ಇಷ್ಟು ಜನ ನನ್ಗೆ ಓಟ್ ಹಾಕಿದ್ದಾರೆ ಅಂದ್ರೆ ಅವ್ರು ನನ್ ಚಿರಸ್ಮರಣೆ. ಅವ್ರಿಗೆ ಫಸ್ಟ್ ಪ್ರಪ್ರಥಮ ಎಲ್ಲ ಅಭಿನಂದನೆಗಳು. ಮತ್ತೆ ಆಂಜನೇಯ ಸಂಧಿ ನಮ್ ತೆಂಗಿನ ಕಾಲಾವಧಿ ಕಡಿಮೆ. ಈಗ ನಾ ಕುಂತ ಅಂತ ಒಂದು ಈ ಸುವರ್ಣ ಗಳಿಗೆಯಲ್ಲಿ ನಾಳೆ ದಿವಸ ಒಂದು ಮನೆನೇ ಬರ್ಬೋದು, ಸರ್ಕಾರ ಒಂದು ಅನುದಾನ ಬರ್ಬೋದು. ಇವನ್ನೆಲ್ಲ ನಮ್ ಓಟ್ ಹಾಕಿರೋ ಓಟ್ 17 ಸದಸ್ಯರು ನಮ್ಗೆಲ್ಲ ಒಂದೇ ಆತ್ಮವಿಶ್ವಾಸ ಹೇಳ್ತೀನಿ. ಈ ದೇವ್ರ ಮುಂದೆ ಪ್ರಮಾಣ ಮಾಡಿ ಇಲ್ಲಿ ಏನ್ ಬರುತ್ತಾ ಅದನ್ನ ಎಲ್ರಿಗೂ ಸರಿ ಸಮಾನಾಗಿ ನಾನು ಯಾವ್ದು ತಾರತಮ್ಯ ನೋಡ್ದಿಲ್ಲ ಅಂತ ಮನ್ಸು ಹೃದಯ ಅಂತಂದ್ರೆ ನಾನು ಪಂಚಾಯತಿ ನೀಡ್ತೀನಿ. ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಕುಂಠಿತ ಆಗ್ದಂಗೆ ಎಲ್ರು ವಿಶ್ವಾಸಕ್ಕೆ ತಗೊಂಡು ನಾನು ಇವತ್ತು ಈ ಪಂಚಾಯತಿಯಲ್ಲಿ ಅಧ್ಯಕ್ಷ ಆಗ್ತೀನಿ ಅಂತ ನನ್ಗೆ ಹೆಮ್ಮೆ ಅಲ್ಲ. ನಾನು ಇಲ್ಲಿ ಎಲ್ಲರನ್ನು ನಿಭಾಯಿಸ್ಕೊಂಡು ಇಷ್ಟು ಮಟ್ಟಿಗೆ ನಾನು ಕುರ್ಚಿ ವೋಟ್ ಮಾಡಿರ ಅವ್ರಿಗೆ ಇನ್ನೊಂದ್ಸತಿ ನನ್ನ ಹೃದಯ ಉತ್ಪೂರ್ವಕ.